ವಿದ್ಯಾರ್ಥಿಗಳು ಶಿಕ್ಷಣದ ಜ್ಞಾನದ ಬೆಳಕಿನ ಶಕ್ತಿಯ ಮೂಲಕ ಸಾಧನೆ ಮಾಡಬೇಕು ಎಂದು ಕಿರುತೆರೆ ನಟ, ರಂಗಕರ್ಮಿ ಟಿಎಸ್ ಸೇತುರಾಮ್ ಹೇಳಿದರು. ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಸಂಸ್ಕಾರ ನೀಡುವ ಉತ್ತಮವಾದ ಕೆಲಸ ಮಾಡುತ್ತಿರುವ ಫಸ್ಟ್ ಕ್ರೈ ಇಂಟಲಿಟಾಸ್ ಶಾಲೆಯ ಕಾರ್ಯಾಧ್ಯಕ್ಷರು ಇತರೆ ಶಾಲೆಗಳಿಗೆ ಮಾದರಿಯಾಗಿದೆ ಎಂದು ಕಿರುತೆರೆ ನಟ, ಹಿರಿಯ ಕಲಾವಿದ ಸೇತುರಾಮ್ ಹೇಳಿದರು. ಅವರು ಕೆಆರ್ಪೇಟೆ ಪಟ್ಟಣದ ಜಯನಗರದ ಬಡಾವಣೆಯಲ್ಲಿರುವ ಪ್ರಬುದ್ಧ ಪ್ರತಿಷ್ಠಾನದ ಫಸ್ಟ್ ಕ್ರೈ ಇಂಟಲಿಟಾಸ್ ಶಾಲೆಯ ಎರಡನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ತಾಯಿ ಭಾರತಾಂಬೆಯ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಮಕ್ಕಳಿಗೆ ಪೋಷಕರು ಹಾಗೂ ತಂದೆ ತಾಯಿಗಳು ಉತ್ತಮವಾದ ಸಂಸ್ಕಾರ ನೀಡಿ ಭವಿಷ್ಯದ ನಾಗರಿಕರನ್ನಾಗಿ ರೂಪಿಸಬೇಕು. ಮಕ್ಕಳನ್ನು ಕೇವಲ ಅಂಕಗಳಿಗೋಸ್ಕರ ರೋಬೋಟ್ ಯಂತ್ರಗಳನ್ನಾಗಿ ತಯಾರು ಮಾಡದೆ ಪಠ್ಯದ ಜೊತೆಗೆ ಮಾನವೀಯ ಮೌಲ್ಯಗಳು ಹಾಗೂ ಪರೋಪಕಾರ ಗುಣಗಳನ್ನು ತುಂಬಿ ಸಮಗ್ರವಾಗಿ ಮಕ್ಕಳ ವ್ಯಕ್ತಿತ್ವ ವಿಕಾಸವಾಗುವಂತೆ ಮಾಡಿ ಸಾಧನೆ ಮಾಡಲು ಬೆನ್ನು ತಟ್ಟಿ ಪ್ರೋತ್ಸಾಹಿಸಬೇಕು. ತಂದೆ ತಾಯಿಗಳು ಹಾಗೂ ಗುರು ಹಿರಿಯರಿಗಿಂತ ಬೇರೆ ಯಾವುದೇ ದೇವರಿಲ್ಲ ಎಂಬ ಸತ್ಯವನ್ನು ಸಾರಿ ಹೇಳಬೇಕು ಎಂದು ಸೇತುರಾಮ್ ಕಿವಿಮಾತು ಹೇಳಿದರು. ಲೆಫ್ಟಿನೆಂಟ್ ಕರ್ನಲ್ ತಹಶೀಲ್ದಾರ್ ಡಾಕ್ಟರ್ ಅಶೋಕ್ ಹಾಗೂ ನಾಡಿನ ಖ್ಯಾತ ನ್ಯಾಯವಾದಿಗಳಾದ ಡಾಕ್ಟರ್ ರಮಾ ಅಯ್ಯರ್ ಹಾಗೂ ಕಿರುತೆರೆ ಕಲಾವಿದರಾದ ಸೇತುರಾಮ್ ಅವರಿಗೆ ದೇವತುಷ್ಟ ಪ್ರಶಸ್ತಿ ಪ್ರದಾನ ಮಾಡಿ ಅಭಿನಂದಿಸಿ ಗೌರವಿಸಲಾಯಿತು. ತಹಶೀಲ್ದಾರ್ ಡಾಕ್ಟರ್ ಅಶೋಕ್ ಹಾಗೂ ಮಹಿಳಾ ಹೋರಾಟಗಾರ್ತಿ ಡಾಕ್ಟರ್ ರಮಾ ಅಯ್ಯರ್ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರಬುದ್ಧ ಪ್ರತಿಷ್ಠಾನದ ಅಧ್ಯಕ್ಷ, ಸಂಸ್ಕೃತಿ ಸಂಘಟನಾ ವೇದಬ್ರಹ್ಮ ಶ್ರೀ ಗೋಪಾಲಕೃಷ್ಣ ಅವಧಾನಿಗಳು, ಉಪಾಧ್ಯಕ್ಷೆ ಭಾರತೀಪುರ ಕೌಸ್ತುಭ ಭಾರತೀಪುರಂ, ಮುಖ್ಯ ಶಿಕ್ಷಕಿ ನಿವೇದಿತಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಶಾಲಾ ಮಕ್ಕಳು ನೀಡಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರೆದಿದ್ದ ಪೋಷಕರು ಹಾಗೂ ವಿದ್ಯಾರ್ಥಿಗಳನ್ನು ರಂಜಿಸಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠಯ್ಯ, ಕೃಷ್ಣರಾಜಪೇಟೆ, ಮಂಡ್ಯ.
ನೋಡಕ್ಕೆ ಬಂದಿದ್ದೀರಿ. ವಯಸ್ಸಾದವರು ಮಾತಾಡಿದ್ರೆ ಎಷ್ಟೊತ್ತು ಕೇಳಿಸ್ಕೋಬೋದು? ಮನೇಲಿ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಸಾಕಾಗಿರುತ್ತೆ ವಯಸ್ಸಾದವ್ರನ್ನ. ಅವರನ್ನು ಮನೆಯಲ್ಲಿ ನೆಮ್ಮದಿಯಾಗಿ ಬಿಟ್ಟು ಇಲ್ಲಿ ಬಂದು ಕೂತ್ರೆ ಮತ್ತೆ ವಯಸ್ಸಾದವರೇ ಶುರು ಮಾಡಿದ್ರೆ ಮಾತು ಕೇಳೋದು ಭಾಳ ಕಷ್ಟ ಆಗುತ್ತೆ. ಬಟ್ ಎನಿವೆ ಒಂದಿದೆ, ನಮಗಿನ್ನೂ ಜ್ಞಾನ ಸರಿಯಾಗಿದ್ದಾಗಲೇ ಯಾರೋ ಕರೆದು ಸನ್ಮಾನ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಸನ್ಮಾನ ಮಾಡೋದಕ್ಕೆ ಪ್ರಪಂಚ ಗುರುತಿಸೋ ಅಷ್ಟೊತ್ತಿಗೆ ಏನಾಗ್ತಿದೆ ಅಂತ ನಮಗೆ ಗೊತ್ತಾಗೋ ವಯಸ್ಸು ಆಗೋಗ್ಬಿಟ್ಟಿರುತ್ತೆ. ಯಾರನ್ನೂ ಹಿಡ್ಕೊಂಬಂದು ಕೂರಿಸ್ಬಿಟ್ಟು ಹಾರ ಹಾಕಿ ಯಾಕೆ ಏನೂ ಅರ್ಥ ಆಗಲ್ಲ. ನನಗಿನ್ನೂ ಸೆನ್ಸಸ್ ಇದ್ದಾಗಲೇ ಅಲ್ಲಿ ಇಲ್ಲಿ ಹಾರ ಹಾಕ್ತಾ ಇದ್ದಾರೆ. ಯೋಗ್ಯತೆ ಎಷ್ಟಿದೆ ಅಷ್ಟು ಗೊತ್ತಿಲ್ಲ. ಬಟ್ ಒಂದು ಈ ಜಾಗದಲ್ಲಿ ಸಾಕಷ್ಟು ಸಾರಿ ನಾನು ಓಡಾಡಿದ್ದೀನಿ. ಮೈಸೂರಲ್ಲಿ ಆದಾಯ ತೆರಿಗೆ ಇಲಾಖೆಯಲ್ಲಿದ್ದೆ. ಆವಾಗ ಸುಮಾರು ಸಾರಿ ಈ ರಸ್ತೆಯಲ್ಲೇ ಓಡಾಡಿದ್ದೀನಿ. ಪ್ರಾಯಶಃ ಆಗ ಇಲ್ಲಿಯ ಪಾಪ್ಯುಲೇಷನ್ ಇಷ್ಟೊಂದಿತ್ತು ಅಂತ ಅನ್ಸಲ್ಲ. ನಾನು ಮಾತಾಡ್ತಾ ಇರೋದು 97, 98ನೇ ಇಸ್ವಿ ಕಾಲ ಆಯಿತು, 25 ವರ್ಷ ಆಗಿದೆ. ನಾವು ಹಾಕೊಂಡು ಕೂಡಲೇ ತಗೊಂಡೋದ್ರೆ ಈ ಹಾರ ಹಾಕೊಂಡ್ರ ಅಂತಾರೆ, ಹ್ಞೂ ಅಂದರೆ ತಿಪ್ಪೆಗೆ ಹಾಕಿ ಅಂತಾರೆ. ಅಟ್ಲೀಸ್ಟ್ ಕೈಲಿ ಹಿಡ್ಕೊಂಡು ಹೋದ್ರೆ ನಾವು ಹಾಕ್ತಾ ಇರೋದಕ್ಕೇನೋ ಪ್ರಯೋಜನ ಆದರೂ ಬರುತ್ತೆ. ಈ ಮನುಷ್ಯರಿಗೆ ಹಾರ ಹಾಕೊಂಡ್ರೆ ಏನು ಪ್ರಯೋಜನ ಬರಲ್ಲ. ಹಾಗಾಗಿ ಹಾರ ಹಾಕೊಳ್ಳೋದನ್ನ ನಾನು ಬಿಟ್ಬಿಟ್ಟಿದ್ದೀನಿ. ಇನ್ನು ಇಲ್ಲಿಗೆ ಏನು ಹೇಳ್ಬೋದು ಹೇಳಿದ್ರೆ, ಶಾಲೆಯಲ್ಲಿ 6ನೇ ವರ್ಷದ ಮಕ್ಕಳವರೆಗೂ ಇಲ್ಲಿ ಹೇಳಿಕೊಡ್ತಾರೆ ಅಂತ. ಪ್ರಾಯಶಃ ಆ ವಯಸ್ಸಲ್ಲಿ ತಾಯಂದಿರು ಬಹಳ ಬ್ಯುಸಿ ಇರ್ತಾರೆ. ಯಾಕಂದ್ರೆ ಮಕ್ಕಳಿನ್ನು ಚಿಕ್ಕ ವಯಸ್ಸಿರೋದ್ರಿಂದ ತಾಯಂದಿರು ಹೇಳೋದ್ರ ಬಗ್ಗೆ ಬಹಳ ಕಷ್ಟಪಡ್ತಾರೇನೋ. ಹಾಗಾಗಿ ಶಾಲೆನಲ್ಲಿ ಏನೋ ಒಂದಷ್ಟು ಹೇಳ್ಕೊಡೋದು ಒಳ್ಳೇದಾಗತ್ತೆ. ಮೀರಿದ್ದು ಏನು ಹೇಳ್ಬೋದು? ಏನಿಲ್ಲ. ಕರ್ನಾಟಕದ ಪರಿಸ್ಥಿತಿಯಲ್ಲಿ ಎಲ್ಲರೂ ಬಿಟ್ಟಿ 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 ಅಂತ ಎಲ್ಲದಕ್ಕೂ ಜಾಸ್ತಿನೇ ಕೊಡ್ತಾ ಇದ್ದೀವಿ. ಹಾಗಾಗಿ ಇನ್ನು ಮುಂದೆ ಆದರೂ ನಮಗೆ ಯಾರಿಗೂ ಬಿಟ್ಟಿ ಅವಶ್ಯಕತೆ ಇಲ್ಲ ಅಂತ ನೀವೆಲ್ಲ ನಿರ್ಧರಿಸಿದ್ರೆ ಸ್ವಲ್ಪ ರೋಡ್ಗಳು ಚೆನ್ನಾಗಾಗ್ಬೋದು, ಸೆಕೆ ಕಮ್ಮಿ ಆಗ್ಬೋದು, ಕರೆಂಟ್ ರೆಗ್ಯುಲರ್ ಆಗಿ ಸಿಗ್ಬೋದು. ಸೌಕರ್ಯಗಳ ಬಗ್ಗೆ ಜಾಸ್ತಿ ಗಮನ ಕೊಡೋಣ. ಯಾರಾದರೂ ಬಿಟ್ಟಿ ಏನಾದರೂ ಕೊಟ್ಟರೆ ಅದಕ್ಕೆ ಬಹಳ ದೊಡ್ಡ ಬೆಲೆ ಕೊಡಬೇಕಾಗತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಮಕ್ಕಳ ಎದುರಿಗೆ ಅದನ್ನು ಡಿಸ್ಕಸ್ ಮಾಡಿ ಮಾಡಿ ಮಕ್ಕಳಿಗೆ ಈಗಲೇ ಎಲ್ಲ ಬಿಟ್ಟಿ ಕೊಡ್ತಾರೆ ಅನ್ನೋ ಭಾವ ಕೊಡೋದು ಬೇಡ. ನಾವೆಲ್ಲ ಬಹಳ ಬುದ್ಧಿವಂತರಿದ್ದೀವಿ, ದುಡಿದು ತಿನ್ನೋ ಚೈತನ್ಯ ಇರುವಂಥ ಜನ. ನಾವು ಸ್ವಲ್ಪ ದುಡಿದು ತಿನ್ನೋಣ. ಮತ್ತೆ ನಿಮ್ಮಗಳನ್ನು ನೋಡಿದ್ರೆ ಗೊತ್ತಾಗತ್ತೆ, ನೀವುಗಳು ಯಾರಿಗೂ ಅದರ ಅವಶ್ಯಕತೆ ಏನಿಲ್ಲ. ಆದರೆ ಏನು ಮಾಡ್ತೀರಿ ಅಲ್ವಾ? ಪ್ರಪಂಚ ಹಿಂಗೆ ಹೋಗ್ತಾ ಇದೆ, ಹೋಗಲಿ ಅಂತೀರಿ ಅಷ್ಟೇ ನೆನೆ ಅಂತ.
ವಾರ್ಷಿಕೋತ್ಸವ ಸಮಾರಂಭ. ಈ ಒಂದು ಸಮಾರಂಭದಲ್ಲಿ ನನಗೆ ಆಹ್ವಾನ ಮಾಡಿ ಸನ್ಮಾನ ಮಾಡಿದಂಥ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಕೊಡ್ತೀನಿ. ಅದೇ ರೀತಿ ಈ ವಾರ್ಷಿಕೋತ್ಸವಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ, ತಮ್ಮೆಲ್ಲ ತಿಳಿದಿರುವಂತೆ ವೇದಿಕೆ ಮೇಲಿರುವಂತಹ ಸೇತುರಾಮ್ ಸರ್ ಅವರು, ಈ ಒಂದು ಸಂಸ್ಥಾನದ ಅಧ್ಯಕ್ಷರಾದಂತಹ ಗೋಪಾಲಕೃಷ್ಣ ಅವರೇ, ರಮ್ಯಾ ಮೇಡಮ್ ಅವರೇ ಹಾಗೂ ಎಲ್ಲ ಪ್ರಾಧ್ಯಾಪಕ ಗಣದವರು, ಮುಖ್ಯವಾಗಿ ಏನು ನಮ್ಮ ಪುಟಾಣಿ ಮಕ್ಕಳು ಮತ್ತು ಅವರ ಪೋಷಕರು ಬಂದಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಪತ್ರಿಕಾ ಮಿತ್ರರು, ಮಾಧ್ಯಮ ಬಂಧುಗಳು ಬಂದಿದ್ದಾರೆ.
ವಾರ್ಷಿಕೋತ್ಸವ ಸಮಾರಂಭ ಅನ್ನೋದು ಒಂದು ವರ್ಷದ ಏನು ಎಲ್ಲ ಅಧ್ಯಯನ ಮಾಡಿ ಒಂದು ಎಂಜಾಯ್ ಮಾಡುವಂತಹ ದಿನ. ಎಲ್ಲ ಬ್ಯುಸಿ ಇರ್ತೀವಿ, ಏನು ಪೇರೆಂಟ್ಸ್ ಕೂಡ ತುಂಬ ಬ್ಯುಸಿ ಇರ್ತೀವಿ. ನಾನು ನನ್ನ ಮಕ್ಕಳ ವಾರ್ಷಿಕೋತ್ಸವ ಕೂಡ ಕೆಲವು ಸಲ ಹೋಗೋಕ್ಕಾಗಿಲ್ಲ. ಸೊ ಈ ಒಂದು ಆ್ಯನ್ಯುವಲ್ ಡೇ ಏನು ಸೆಲೆಬ್ರೇಷನ್ಸ್ ಇರುತ್ತೆ, ತದನಂತರ ಮಕ್ಕಳಲ್ಲಿ ಬಹಳ ಒಂದು ಸ್ಟ್ರೆಸ್ಫುಲ್ ಡೇಸ್ ಇದೆ. ರೇಸಲ್ಲಿ ಇದೀವಿ ನಾವೆಲ್ಲ, ಒಂದು ರೇಸಲ್ಲಿ ಒಂದು ಅಚೀವ್ಮೆಂಟ್ ಮಾಡಬೇಕು, ಮಾರ್ಕ್ಸ್ ಜಾಸ್ತಿ ಬರಬೇಕು, ಇದೆಲ್ಲ. ಈ ಒಂದು ಏಜ್ ಏನಿದೆ ಪ್ರೀ ಸ್ಕೂಲ್ದು ಬಹಳ ಒಂದು ಮುಖ್ಯವಾದ ಮಕ್ಕಳಿಗೆ ಏನು ಮುಖ್ಯವಾದ ದಿನಗಳಾಗಿರುತ್ತೆ. ಅವರು ನಲಿಯುತ್ತಾ ಕಲಿಯೋದೇನಿದೆ ಅದನ್ನು ನೋಡಿ ಒಂದು ಅನುಭವಿಸೋದಿದೆ. ಯಾಕೆಂದರೆ ಟೈಮ್ ಒಂದ್ಸರಿ ಹೋದರೆ ಮತ್ತೆ ಬರಲ್ಲ. ಸೊ ಆ ಒಂದು ಪೀರಿಯಡಲ್ಲಿ ನಾವೆಲ್ಲ ಒಂದು ಉತ್ತಮ ಪ್ರಜೆಯನ್ನಾಗಿ ಮಾಡೋದಕ್ಕೆ ಏನೇನು ಶ್ರಮ ಮಾಡಬೇಕು ಅದನ್ನು ನಾವು ನಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ಸ್ವಲ್ಪ ಟೈಮ್ ಕೊಟ್ಟು ಮಕ್ಕಳನ್ನ ನೋಡ್ಕೋಬೇಕು. ಆ ಒಂದು ಇದರಲ್ಲಿ ಈ ಒಂದು ಸಂಸ್ಥಾನವರು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಒಂದು ನಮ್ಮ ನಾಡು ನುಡಿ ಸಂಸ್ಕೃತಿಯ ಬಗ್ಗೆ ಅವರಲ್ಲಿ ಕಲಿಕೆಯನ್ನು ಮಾಡ್ತಾ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನನ್ನ ಕರೆದು ಒಂದೆರಡು
ಲೈಂಗಿಕ ಶೋಷಣೆಗೆ ಸಂಬಂಧಿಸಿದ ಕಾನೂನು ಹೋರಾಟಗಳಲ್ಲಿ ನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತಿದ್ದೀರಿ. ಕಾರ್ಯಕ್ಷೇತ್ರದಲ್ಲಿ ಮಹಿಳಾ ದೌರ್ಜನ್ಯಕ್ಕೆ ಸಂಬಂಧಿಸಿದಂತೆ ಹಲವಾರು ಸಂಸ್ಥೆಗಳಲ್ಲಿ ಲೇಕ್ಸ್ ಕೇಸ್ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿ ಸಾರ್ವಜನಿಕ ಸ್ವತ್ತುಗಳ ಕಾನೂನು ರಕ್ಷಣೆಗೋಸ್ಕರ ಅಮೂಲ್ಯ ಸೇವೆಯನ್ನ ಸಲ್ಲಿಸಿದ್ದೀರಿ. ಮುಖ್ಯವಾದವು ಶ್ರೀಯುತರೇ, ಇದೀಗ ಪ್ರಬುದ್ಧ ಪ್ರತಿಷ್ಠಾನ ಕೊಡಮಾಡುವ ದೇವತುಷ್ಟ 2025 ಪ್ರಶಸ್ತಿಗೆ ನೀವು ಭಾಜನರಾಗಿದ್ದೀರಿ.
ಸನ್ಮಾನ ಈ ಸೂಚಿ ಅಂದರೆ ನಾನು ಮಾಡುವ ಕೆಲಸ ಎಲ್ಲ ದೇವತುಷ್ಟವಾಗಿರಬೇಕು ಅಂತ. ಈಗ ಕೌಸ್ತುಭ ಅವರದ್ದು, ಇನ್ಫ್ಯಾಕ್ಟ್ ಅವರನ್ನು ನಾನು ಪ್ರತ್ಯೇಕವಾಗಿ thanks ಹೇಳಬೇಕು. ಯಾಕಂದರೆ ಇಷ್ಟು ನಾನು ಮಾಡಿದ್ದಕ್ಕೆ ನನ್ನ ಬೆನ್ನ ಎಲುಬು ಕೌಸ್ತುಭ ಅವರು. ಸೊ ನಾನು ಏನು ಮಾಡ್ತೀನಿ ಅಂತ ಅವ್ರು ಹೇಳಿದಾರೋ ಅದರಲ್ಲಿ 75% ಇವರಿಗೆ ಸಲ್ಲಬೇಕು. ಓಕೆ, ಮತ್ತು ಈ ಇಂಟೆಲಿಟಾಟ್ಸ್ ಸಂಸ್ಥೆಯು, ಶಾಲೆಯು ಈಗಿನ ಅಂದರೆ ವೈಜ್ಞಾನಿಕ ವಿದ್ಯಾಭ್ಯಾಸದ ಜೊತೆ ಧಾರ್ಮಿಕ ಮತ್ತು ಪ್ರಾಚೀನ ವಿಜ್ಞಾನವನ್ನು ಅದರ ಜೊತೆ ಬೆರೆತು ಆ ಥರದ ಪಾಠವನ್ನು ಹೇಳಿಕೊಡ್ತಾ ಇದ್ದಾರೆ ಅಂತ ಹೇಳಿ ಕೇಳಿದ್ದಲ್ಲಿ ತುಂಬ ಸಂತೋಷ. ಆ್ಯಂಡ್ ಮಕ್ಕಳಿಗೆ ನಾನು ಏನು ಹೇಳೋದು, ಅವ್ರಿಗೇನು ಅರ್ಥ ಆಗಲ್ಲ. ಆದರೆ ಪೋಷಕರು, please tell them to dream and help them achieve their dreams. ಅದೇ ಮುಖ್ಯವಾಗಿರೋದು. ಅವರು ನಿಮ್ಮನ್ನು ನೋಡಿ ಬೆಳೀತಾರೆ. ಸೊ ನಾವು ಒಂದು ಎಕ್ಸಾಂಪಲ್ ಆಗಿರಬೇಕು ಅವರಿಗೆ. ಸೊ ಅವರಿಗೆ ಯಾವಾಗಲೂ ಅವರನ್ನು ಅವರ ಹಿಂದೆ ಇದ್ದು ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.